Hello guys, welcome back to the vlog. So ಇವತ್ತಿನ ವ್ಲಾಗ್ ಅಲ್ಲಿ ನಾನು ಡ್ರೈ ಫ್ರೂಟ್ ಲಡ್ಡು ಅಂದ್ರೆ ಪ್ರೋಟೀನ್ ಲಡ್ಡು ಅಂತ ಏನ್ ಹೇಳ್ತೀರಲ್ಲ ಅದನ್ನು ತೋರಿಸ್ತಾ ಇದೀನಿ. ತುಂಬಾ ಅಂದ್ರೆ ಎನರ್ಜಿ ಎಲ್ಲ ಬೂಸ್ಟ್ ಮಾಡುತ್ತೆ ಈ ಲಡ್ಡು ಅಂತ ಕೇಳಿದೀನಿ. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿದ್ದೀನಿ, ನೋಡೋಣ ಯಾವ ತರ ಬರುತ್ತೆ ಅಂತ ಹೇಳಿ. ಒಂದಷ್ಟು ವಿಡಿಯೋಗಳನ್ನೆಲ್ಲ ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ಬಿಟ್ಟು ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅಂಡ್ ತುಂಬಾ ದಿನಗಳಾದ್ಮೇಲೆ ಬಸ್ ಸಾಂಬಾರು ಆಮೇಲೆ ಡೈಲಿ ವ್ಲಾಗು ಇದೆಲ್ಲ ಅಪ್ಲೋಡ್ ಮಾಡ್ತಾ ಇದೀನಿ. ಬಸ್ ಸಾಂಬಾರು ಅಂತೂ ತುಂಬಾ ದಿನ ಆಗಿತ್ತು, ಒಂದು 3 to 4 months ಮೇಲೆ ಆಗಿತ್ತು ನಮ್ಮ ಮನೇಲಿ ಮಾಡ್ಬಿಟ್ಟು. ಸೊ ಅದನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ ಮಲೆನಾಡ್ ಸ್ಟೈಲ್ ಅಲ್ಲಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅಂಡ್ ಪೋಸ್ಟ್ ಪ್ರೆಗ್ನೆನ್ಸಿ ಇದು ಟೈರ್ಡ್ನೆಸ್ ಏನಿರುತ್ತೆ, ಆಮೇಲೆ ಹೇರ್ ಫಾಲ್, ಸ್ಕಿನ್ ಕೇರ್ಗೆಲ್ಲ ಈ ಪ್ರೋಟೀನ್ ಲಡ್ಡು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಕೇಳಿದ್ದೀನಿ. ಸೊ ಹಂಗಾಗಿ ಇದನ್ನ ಟ್ರೈ ಮಾಡೋಣ ಅಂತ ಹೇಳಿ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ. ನೋಡೋಣ ವಿಡಿಯೋ ಯಾವ ತರ ಬರುತ್ತೆ ಅಂತ ಹೇಳಿ. ಅಂಡ್ ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಅಂಡ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಇತ್ತೀಚಿನ ದಿನಗಳಲ್ಲಿ ನಾನು ಶಾರ್ಟ್ಸ್ ನ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ, ಮಿನಿ ಕುಕಿಂಗ್ ಶಾರ್ಟ್ಸ್. ತುಂಬಾ ಹಂಗೆ 1 ಮಿನಿಟ್ ಟಾಸ್ಕ್ ಕುಕಿಂಗ್ ಎಲ್ಲ ಬರುತ್ತೆ, ಆ ತರ ಮಿನಿ ಕುಕಿಂಗ್ ಮಾಡ್ತಾ ಇದ್ದೀನಿ. I hope ನಿಮ್ಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಅದನ್ನು ಕೂಡ ಒಂದ್ಸರಿ ಶಾರ್ಟ್ಸ್ ಗಳನ್ನ ಚೆಕ್ ಮಾಡಿ, ಓಕೆನಾ? Thank you so much. ಎಂಡ್ವರೆಗೂ ವಿಡಿಯೋನ ನೋಡಿ.
Hello guys, welcome back to the vlog. So ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಹೋಗಿ ಇವಾಗ ಡ್ರೈ ಫ್ರೂಟ್ಸ್ ಲಡ್ಡನ್ನ ರೆಡಿ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಖರ್ಜೂರ, ಆಲ್ಮಂಡು, ಆಮೇಲೆ cashew, watermelon seeds, flax seeds, pumpkin seeds, ಆಮೇಲೆ ಈ ಸನ್ಫ್ಲವರ್ ಸೀಡ್ಸ್ ಇರುತ್ತಲ್ಲ, ಅದನ್ನೆಲ್ಲದನ್ನು ಒಂದು ಪ್ಲೇಟಲ್ಲಿ ತೆಗ್ದಿಟ್ಕೊಂಡಿದ್ದೀನಿ. ಇದು ಫಸ್ಟು ಹಿಂಗೆ ತೆಗ್ದಿಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇದನ್ನು ಆಲ್ಮಂಡು ಮತ್ತು ಕ್ಯಾಶ್ಯೂ, ಬಾದಾಮಿ ಮತ್ತು ಕ್ಯಾಶ್ಯೂ ಏನಿದೆ ಗೋಡಂಬಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಬೇಕಂದ್ರೆ ನೀವು ಎಳ್ಳು ಆಮೇಲೆ ಡ್ರೈ ಕೊಕೊನಟ್ ಎಲ್ಲದನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನು ಎಳ್ಳು ಮತ್ತು ಡ್ರೈ ಕೊಕೊನಟ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ನಾನು ಒಂದು ಡ್ರೈ ಕೊಕೊನಟ್ನ ತಗೊಂಡಿದ್ದೀನಿ. ಇದನ್ನು ಅರ್ಧ ಕಟ್ ಮಾಡಿಬಿಟ್ಟು ಆಮೇಲೆ ಇದನ್ನು ಗ್ರೇಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಉಂಡೆ ಮಾಡುವಾಗ. ಸೊ ಫಸ್ಟು ಬಂದ್ಬಿಟ್ಟು ಖರ್ಜೂರದ್ದು ಏನಿದೆ ಅಲ್ಲ ಬೀಜಗಳು ಒಳಗಡೆ ಅದನ್ನೆಲ್ಲ ತೆಗಿಬೇಕು. ಅದಾದಮೇಲೆ ಇಲ್ಲಿ ಕೊಕೊನಟನ್ನು ನಾನು ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮಂಡು ಮತ್ತು ಕ್ಯಾಜು ಮತ್ತು ಖರ್ಜೂರ ಮೂರನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಇವಾಗ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಎಲ್ಲ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಏನಂದರೆ ಇದನ್ನೆಲ್ಲ ತುಪ್ಪದಲ್ಲಿ ನಾವು ಹುರ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಾನು ಮಿಕ್ಸಿ ಗ್ರೈಂಡಲ್ಲಿ ಈ ಖರ್ಜೂರ ಏನಿದೆಯಲ್ಲ ಅದನ್ನು ಒಂದ್ಸರಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಒಂದು 2-3 ರೌಂಡ್ ಹಾಕ್ಕೊಂಡ್ರೆ ಸಾಕು, ಸುಮ್ಮನೆ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಲಿ ಅಂತ. ಯಾಕೆಂದರೆ ಲಡ್ಡು ಮಾಡುವಾಗ ಈ ಖರ್ಜೂರನೇ ತುಂಬ ಇಂಪಾರ್ಟೆಂಟ್. ಅದೇ ಲಡ್ಡುಗೆ ಒಂದು ಬಾಲ್ ಶೇಪ್ ಥರ ನಾವು ಲಡ್ಡು ಮಾಡ್ತೀವಲ್ಲ, ಅವಾಗ ಸ್ಟಿಕ್ ಆಗುತ್ತೆ ಎಲ್ಲ ಡ್ರೈ ಫ್ರೂಟ್ಸು ಇದಕ್ಕೆ. ಸೊ ಹಂಗಾಗಿ ಇದನ್ನು ಈ ಥರ ಮಾಡ್ಕೊಂಡ್ರೆ ಬೇಗ ಈಸಿಯಾಗಿ ಲಡ್ಡು ಮಾಡೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಖರ್ಜೂರನ ಈ ಥರ ಮಿಕ್ಸಿಲಿ ಒಂದು 2-3 ರೌಂಡನ್ನ ಹಾಕ್ಕೊಂಡಿದ್ದೀನಿ ಖರ್ಜೂರ. ಇಷ್ಟಕ್ಕೆ ಈ ಅದಕ್ಕೆ ಬಂದರೆ ಸಾಕು ಖರ್ಜೂರ. ಸೊ ಫಸ್ಟು ಬಾಣಲಿಲಿ ತುಪ್ಪ ಹಾಕ್ಬಿಟ್ಟು ಫಸ್ಟು ಖರ್ಜೂರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಎಲ್ಲ ಡ್ರೈ ಫ್ರೂಟ್ಸ್ನು ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಯಾಕೆಂದರೆ ಇದು ಬೇಗ ಸೀದೋಗ್ಬೋದು ಅಂತ ಹೇಳಿ. ಸೊ ಇದಾದಮೇಲೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ನು ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸರಿ ಡ್ರೈ ಫ್ರೂಟ್ಸ್ನೆಲ್ಲ ಆ್ಯಡ್ ಮಾಡಿ ಆದಮೇಲೆ ನಾವು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಕೊಡಬೇಕು. ಸೊ ಇದನ್ನು ನಾವು ಲೋ ಫ್ಲೇಮಲ್ಲಿ ಬೇಕಂದ್ರೂ ಮಾಡ್ಕೊಳ್ಬೋದು, ಇಲ್ಲ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಅದೇನು ಬಿಸಿ ಇರುತ್ತಲ್ಲ, ತುಪ್ಪ ಬಿಸಿ ಇರುತ್ತಲ್ಲ, ಅದರಲ್ಲೇ ಈ ಖರ್ಜೂರ ಮತ್ತು ಆ ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಸ್ವಲ್ಪ ಬಿಸಿಯಾಗಿರುತ್ತೆ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ನಾವು ತಣ್ಣಗಾದ್ಮೇಲೆ ಉಂಡೆನ ಕಟ್ಕೊಳ್ಬೋದು. ಈ ಉಂಡೆ ಬಂದ್ಬಿಟ್ಟು ಏನು ಪ್ರೋಟೀನ್ ಲಡ್ಡು ಅಂತ ಏನು ಹೇಳ್ತಾರೆ, ಎಕ್ಸ್ಪೆಷಲಿ ವುಮೆನ್ಸ್ಗೆ ಆಫ್ಟರ್ 30, ಆಮೇಲೆ ಇಲ್ಲಾಂದರೆ ಪೋಸ್ಟ್ ಪ್ರೆಗ್ನೆನ್ಸಿದು ಏನು ಟಯರ್ಡ್ನೆಸ್ ಇರುತ್ತೆ, ನಮ್ಮದು ಬೋನು ಮತ್ತು ಮಸಲ್ಸ್ ಎಲ್ಲ ಏನು ವೀಕ್ನೆಸ್ ಇರುತ್ತಲ್ಲ, ಅದಕ್ಕೆಲ್ಲ ಡೈಲಿ ಒಂದು ಇಲ್ಲ ಎರಡು ಲಡ್ಡುನ ತಿಂದ್ಬಿಟ್ರೆ ಸಾಕು, ತುಂಬ ಅಂದರೆ ತುಂಬಾ ಸ್ಟ್ರೆಂತ್ ಕೊಡುತ್ತೆ. ನಾನು ಲಾಸ್ಟಲ್ಲಿ ಇದಕ್ಕೆ ಕೊಕೊನೆಟ್ಟು ಮತ್ತು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಬೀಜ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೇಟೆಡ್ ಕೊಕೊನೆಟ್ಟು ಮತ್ತು ಎಳ್ಳು ಬೀಜ ಎರಡನ್ನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಕೊಟ್ಬಿಟ್ಟು ನೆಕ್ಸ್ಟು ಇದನ್ನು ನಾವು ಉಂಡೆಗಳನ್ನಾಗಿ ಕಟ್ಕೊಳ್ಬೋದು. ಇದರಲ್ಲಿ ಫ್ಲೆಕ್ಸ್ ಸೀಡ್ಸ್ ಇದೆ, ಬಾದಾಮಿ ಮತ್ತು ಕ್ಯಾಶ್ಯೂ, ಇದೆಲ್ಲ ಸ್ಕಿನ್ನಿಗೂ ಹೆಲ್ಪ್ ಮಾಡುತ್ತೆ ಗ್ಲೋ ಆಗೋದಕ್ಕೆ, ಆಮೇಲೆ ಬಾಡಿನೂ ಸ್ಟ್ರೆಂತ್, ಬಾಡಿಗೂ ಕೂಡ ಎನರ್ಜಿ ಕೊಡುತ್ತೆ. ಅದಲ್ಲದೆ ಫ್ಲೆಕ್ಸ್ ಸೀಡ್ಸು ಮತ್ತು ಈ ಸೆಸಮಿ ಸೀಡ್ಸ್ ಎಲ್ಲ ಏನು ನಾವು ಹಾಕಿದ್ದೀವಲ್ಲ, ಅದು ಹೇರ್ ಗ್ರೋತು, ಹೇರ್ ಲಾಸ್ ಎಲ್ಲ ಆಗುತ್ತಲ್ವ ನಮಗೆ, ಅದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಾನಂತೂ ಒಂದು ಮಾಡಿ ಆದಮೇಲೆ ಡೈಲಿ ಒಂದು 2-3 ದಿನ ತಿಂದೆ, ತುಂಬ ಅಂದರೆ ತುಂಬ ಟಯರ್ಡ್ನೆಸ್ ಕಡಿಮೆ ಆಯಿತು. ನನಗೂ ಕೂಡ ಫೀಲ್ ಆಗ್ತಾಯಿತ್ತು ಓಕೆ. ಆಮೇಲೆ ಡೈಜೆಷನ್ ಕೂಡ ಚೆನ್ನಾಗಿ ಆಗ್ತಾಯಿತ್ತು ನಂದು. ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇದೆ. ಸೊ ಇದು ತಿಂದಾದ್ಮೇಲೆ ನನಗೆ ರೋಟೀನ್ ಏನು ಹೇಳ್ತೀವಲ್ಲ ಅದು ಚೆನ್ನಾಗಿ ಆಗ್ತಾಯಿತ್ತು, ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಆಗ್ತಿತ್ತು. ಸೊ ಅಷ್ಟೊಂದು ಟಯರ್ಡ್ನೆಸ್ ಅಂತ ಅನ್ನಿಸ್ತಿರ್ಲಿಲ್ಲ. ಇಲ್ಲಾಂದರೆ ನನಗೆ ಯೂಶ್ವಲಿ 3 ಓ ಕ್ಲಾಕ್ ಇಲ್ಲ 2 ಓ ಕ್ಲಾಕಿಗೆಲ್ಲ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಶುರು ಆಗಿಬಿಡುತ್ತೆ. ಜಾಸ್ತಿ ಹೊತ್ತೆಲ್ಲ ಕುತ್ಕೊಂಡಿರೋದಕ್ಕಾಗಲ್ಲ. ಇನ್ ಕೇಸ್ ಏನಾದರೂ ನಾವು ತುಂಬ ನಡೆದಾಡ್ಬಿಟ್ಟೆ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದೊಂದು ಹೆಲ್ಪ್ಫುಲ್ಲು ರೆಮಿಡಿ, ಅಂದರೆ ಒಂದು ಟಿಪ್ಸು, ನೀವು ಮಾಡ್ಕೊಂಡು ಟ್ರೈ ಮಾಡಿ ಮನೇಲಿ. ಇವಾಗ ನಾನು ತುಂಬ ದಿನಗಳಾದಮೇಲೆ ನಮ್ಮ ಮನೇಲಿ ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಫಸ್ಟು ಸೊಪ್ಪೆಲ್ಲ, ದಂಟಿನ ಸೊಪ್ಪು ಅದನ್ನು ಕ್ಲೀನ್ ಮಾಡಿ ಕಟ್ಟಿಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ಕಡ್ಡಿಗೆ ಈ ಥರ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲದನ್ನು ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮನೇಲಿ ನಮ್ಮಮ್ಮ ಇದೇ ಥರ ಸಾಂಬಾರು ಮಾಡ್ತಿದ್ದಿದ್ದು. ಮೊದಲು ಬೇಳೆ ಬೇಯಿಸ್ಕೊಬಿಟ್ಟು ನೆಕ್ಸ್ಟ್ ಅದಕ್ಕೆ ನಾನು ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಏನು ಪೋಣ್ಸ್ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ, ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಳೆ ಯಾವ್ದು ಬೇಕಂದ್ರೂ ಯೂಸ್ ಮಾಡ್ಬೋದು, ಬಟ್ ನಾನು ತೊಗರಿ ಬೇಳೆನ ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಅದಾದಮೇಲೆ ಲೋ ಫ್ಲೇಮಲ್ಲಿ ಈ ಥರ ಚೆನ್ನಾಗಿ ಎಲ್ಲದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಂದಿರೋವಂಥದ್ದು, ಟೊಮೊಟೊ ಬೆಂದಿರೋವಂಥದ್ದು, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಸ್ವಲ್ಪ ಕಾಯಿ, ಆಮೇಲೆ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಖಾರಕ್ಕೆ ಅಂತ ತೊಗೊಂಡಿದ್ದೀನಿ. ಇದು ಬಸ್ಸಾರು ಖಾರಕ್ಕೆ. ಸೊಪ್ಪನ್ನು ಅಷ್ಟೇ ಬಸ್ದ್ಬಿಟ್ಟು ಕಟ್ಟನ್ನು ಬೇರೆ ಮಾಡಿ ಸೊಪ್ಪನ್ನ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ರೆಡ್ ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಜನ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ರುಬ್ಕೊಳ್ತಾರೆ. ನಾನು ಅದೇ ಥರ ರುಬ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸು ಸಾಂಬಾರ್ಗೆ ಎತ್ತಿಟ್ಕೊಂಡಿದ್ನಲ್ಲ ಅದು ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣನ್ನು ಜೊತೆಲೇ ಹಾಕ್ಕೊಳ್ತಾ ಇದ್ದೀನಿ ರುಬ್ಬುವಾಗ. ಜೀರಿಗೆ ಮತ್ತು ಮೆಣಸುಕಾಳು, ಆಮೇಲೆ ಹಸಿಮೆಣಸಿನ್ಕಾಯಿ, ಬೆಂದಿರುವಂಥ ಟೊಮೊಟೊ, ಅದ್ರ ಜೊತೆ ಸ್ವಲ್ಪ ಬೆಂದಿರುವಂಥ ಸೊಪ್ಪು ಮತ್ತು ಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ನಾನು ಸೊಪ್ಪಿಗೆ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಬಾಣಲಿಲಿ ಜೀರಿಗೆ ಮತ್ತು ಆನಿಯನ್ ಹಾಕೋಬಿಟ್ಟು ಸೊಪ್ಪನ್ನು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟು ಖಾರ ರುಬ್ಕೊಂಡಿದ್ನಲ್ಲ ಅದಕ್ಕೂ ಅಷ್ಟೇ ಒಗ್ಗರಣೆ ಹಾಕ್ಕೊಂಡು ಖಾರನೂ ಸೇರಿಸ್ಕೊಳ್ತಾ ಇದ್ದೀನಿ. ಬಸ್ಸಾಂಬಾರು ಖಾರ ರೆಡಿಯಾಗಿದೆ. ಇದಕ್ಕೆ ನೀರು ಹಾಕೋಬಿಟ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡ್ಬಿಟ್ರೆ ಬಸ್ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಈ ಬಸ್ಸಾರು ಬಂದು ಟೊಮೊಟೊ, ಆಮೇಲೆ ಹಸಿಮೆಣಸಿನ್ಕಾಯಿ ಬೇಯಿಸಿದ್ದೀವಲ್ಲ ಅದೇ ಒಂದು ಸ್ಪೆಷಲು, ತುಂಬ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ನಾವು ಸೊಪ್ಪು ಕಟ್ಟು ಏನು ತೆಗ್ದಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಊಟಕ್ಕೆ ರೆಡಿ ಆಗಿಬಿಡುತ್ತೆ ಸಾಂಬಾರು. ಸೊಪ್ಪಿನ ಜೊತೆ ಸಾಂಬಾರನ್ನು ಹಾಕೊಂಡ್ಬಿಟ್ಟು ಅನ್ನ ಮುದ್ದೆ ಜೊತೆ ನೀವು ಇದನ್ನು ಸರ್ವ್ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಇದರಲ್ಲಿ ಬಾಯ್ಲ್ ಮಾಡಿರುವಂಥ ಸೊಪ್ಪು ಬೇಳೆ ಎಲ್ಲ ಇರುತ್ತೆ, ಜೊತೆಯಲ್ಲಿ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಪಾಪುಗೂ ನಾನು ಪಾಪುಗೆ ಸೊಪ್ಪು, ವೈಟ್ ರೈಸು ಮತ್ತು ಎಗ್ ಜೊತೆ ಊಟನ ಕೊಡ್ತಾ ಇದ್ದೀನಿ ಮಧ್ಯಾಹ್ನಕ್ಕೆ. ತುಂಬ ಜನ ಕೇಳ್ತಾರೆ ಪಾಪು ತರಕಾರಿ ಏನು ತಿನ್ನಲ್ವಾ ಅಂತ. ತಿಂತಾಳೆ. ಈ ಥರ ನಾವು ಮಾಡಿದಾಗ ನಾವು ಈ ಥರ ಸರ್ವ್ ಮಾಡ್ತೀವಿ ಅವಳಿಗೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ತಿಂತಾಳೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಸಂಜೆ ಟೈಮು ಹೊರಗಡೆ ಬಂದ್ವಿ, ಸ್ವಲ್ಪ ಮಸಾಲೆ ಪುರಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಳ್ಬೇಕು ಅಂತ ಹೇಳಿ. ಸೊ ಗೈಸ್, ಇವತ್ತಿಗೆ ಇಲ್ಲಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for watching.